ಕುಬೇರ ಸಂಪತ್ತಿನ ಒಡೆಯ. ಆ ಸಂಪತ್ತನ ಒಡೆಯನ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿಯೋಣ. ಧಾರಾಳ ದಾನ ಮಾಡುವವರನ್ನ ನಮ್ಮಲ್ಲಿ ದಾನಶೂರ ಕರ್ಣನೆಂದು, ನ್ಯಾಯ ಧರ್ಮ ಎಂದು ಬದುಕುವವರನ್ನು ಧರ್ಮರಾಜನೆಂದು, ಮಾತು ಮಾತಿಗೆ ಭೀಕರ ಪ್ರತಿಜ್ಞೆ ಹೇಳುವಾತನನ್ನು ಭೀಷ್ಮನೆಂದು, ಸತ್ಯವನ್ನೇ ಹೇಳುವಾತನನ್ನು ಸತ್ಯ ಹರಿಶ್ಚಂದ್ರನೆಂದು, ಅಧಿಕ ಶಕ್ತಿ ಬಲಾಢ್ಯನನ್ನ ನೀನೊಬ್ಬ ಬಲಭೀಮನೆಂದು, ಧನಕನಕ ಉಳ್ಳವನಂತೆ ವರ್ತಿಸುವಾತನನ್ನು ಕುಬೇರ ಎಂದು, ಹೀಗೆ ಹಲವು ಪುರಾಣ ಪುರುಷರ ಹೆಸರು ಉದಾಹರಿಸಿ ವಿಶೇಷಣ ಪದಗಳಿಂದ ಹೇಳುವುದುಂಟು. ಈ ಮಾತುಗಳಲ್ಲಿ ತುಸು ವ್ಯಂಗ್ಯ ಇಣುಕಿದರೂ ಹೇಳುವವನಿಗೂ ಹೇಳಿಸಿಕೊಳ್ಳುವಾತನಿಗೂ ಕೊರತೆ ಅವಮಾನಗಳಾಗದೆ ಬದಲಾಗಿ ಆತನಿಗೆ ಒಂದು ರೀತಿಯ ಒಣ ಪ್ರತಿಷ್ಠೆ ಬರುವಂತಹ ಹಾಸ್ಯ ಮಿಶ್ರಿತ ಮಾತದು. ಹೌದು, ಕುಬೇರ ಶ್ರೀಮಂತ, ನವನಿಧಿಗಳ ಒಡೆಯ. ನವನಿಧಿಗಳೆಂದರೆ ಪದ್ಮ, ಮಹಾಪದ್ಮ, ಶಂಖ, ಮಕರ, ಕುಚ್ಚವ, ಕುಂದ, ಮುಕುಂದ, ನೀಲ, ಖರ್ವ, ಹೀಗೆ ಒಂಬತ್ತು ನಿಧಿಗಳು ಕುಬೇರನ ಸ್ವಾಧೀನದಲ್ಲಿದ್ದವು. ಈ ಕುಬೇರನೆಂದರೆ ಯಾರು? ಐಶ್ವರ್ಯದ ದೇವತೆ ಹೇಗಾದ? ತಿಳಿದುಕೊಳ್ಳೋಣ ಬನ್ನಿ. ಕುಬೇರನು ಪುಲಸ್ತ್ಯ ಋಷಿಯ ಮಗನಾದ ವಿಶ್ರವಸು ಮುನಿಯ ಮಗ. ಈತನ ತಾಯಿ ಇಳಬೀಲ ಎಂಬುವಳು. ಈಕೆಗೆ ದೇವವರ್ಣಿ ಎಂಬ ಹೆಸರು ಇತ್ತು. ಕುಬೇರ ಜನಿಸುವಾಗ ದೇಹವು ವಿಕಾರವಾಗಿತ್ತಂತೆ. ವಿಶ್ರವಸು ಮುನಿಯು ಸೋಮನೆಂದು ಕರೆದ ಮೇಲೆ ಸೌಮ್ಯ ಶರೀರ ಹೊಂದಿದನಂತೆ. ಹಾಗಾಗಿ ಈತನಿಗೆ ಸೋಮನೆಂದು ಹೆಸರಿದೆ. ಅಲ್ಲದೆ ಇವನನ್ನು ವೈಶ್ರವಣ ಎಂದು ಕರೆಯುತ್ತಾರೆ. ಕುಬೇರನು ಉತ್ತರ ದಿಕ್ಕಿನ ಒಡೆಯ. ರಾವಣ ಕುಂಭಕರ್ಣರು ಇವನ ಮಲತಾಯಿಯ ಮಕ್ಕಳು. ವಿಶ್ರವಸವು ಸುಮಾಲಿ ಎಂಬ ರಾಕ್ಷಸನ ಮಗಳಾದ ಕೇಕಸಿಯನ್ನ ಮದುವೆಯಾಗಿ ಅವಳಲ್ಲಿ ರಾವಣ, ಕುಂಭಕರ್ಣ, ವಿಭೀಷಣ, ಶೂರ್ಪನಖಿಯರು ಜನಿಸಿದರು. ಕುಬೇರನ ಪತ್ನಿಯ ಹೆಸರು ವೃದ್ಧಿ. ನಳ ಕುಬರನು ಈತನ ಮಗ. ಇವನು ಅತ್ಯಂತ ಸುಂದರನಾಗಿದ್ದಂತೆ. ಕುಬೇರನು ಮೊದಲು ಲಂಕೆಯಲ್ಲಿದ್ದು ರಾವಣ ಕುಂಭಕರ್ಣರು ಅವನಲ್ಲಿದ್ದ ಪುಷ್ಪಕ ವಿಮಾನವನ್ನ ಅಪಹರಿಸಿ ಅಲ್ಲಿಂದ ಓಡಿಸಿದರಂತೆ. ಮುಂದೆ ಕುಬೇರನು ಶಿವನ ತಪಸ್ಸು ಮಾಡಿ ಕೈಲಾಸದಲ್ಲಿ ಸ್ಥಾನ ದೊರಕಿದ್ದಲ್ಲದೆ ಅಲಕಾನಗರವೂ ನವನಿಧಿಗಳು ಪ್ರಾಪ್ತಿಯಾದವಂತೆ. ಶಿವನ ಮೂಲಕ ಈತನು ಐಶ್ವರ್ಯಕ್ಕೆ ಒಡೆಯನಾದನು. ಅಲಕಾನಗರದ ಒಡೆಯನಾದ ಕುಬೇರನ ಮಂತ್ರಿ ಪ್ರಹಸನ ಎಂಬುವನು. ಮಣಿಮಂತ್ರ, ಮಣಿಭದ್ರ, ಮಣಿಕಂದರ, ಮಣಿಭೂಷ ಇವೆಲ್ಲ ಇವನ ಅನುಚರರು. ಕುಬೇರನ ಉದ್ಯಾನವನದಲ್ಲಿದ್ದ ಸೌಗಂಧಿಕಾ ಪುಷ್ಪದ ಸರೋವರವನ್ನು ಈ ಅನುಚರರು ರಕ್ಷಿಸುತ್ತಿದ್ದರು. ಈ ಉದ್ಯಾನದಲ್ಲಿದ್ದ ದಿವ್ಯವಾದ ಪುಷ್ಪವನ್ನ ದ್ರೌಪದಿಯ ಸಂತೋಷಕ್ಕಾಗಿ ಭೀಮಸೇನನು ತಂದುಕೊಟ್ಟಿದ್ದನು. ಶಿವನಿಂದ ಅರ್ಜುನನಿಗೆ ಪಾಶುಪತಾಸ್ತ್ರ ದೊರಕಿದರೆ ಕುಬೇರನು ಅರ್ಜುನನಿಗೆ ದಿವ್ಯಾಸ್ತ್ರಗಳನ್ನು ನೀಡಿದನು. ಮಹಾವಿಷ್ಣುವು ಎಲ್ಲ ರಾಜರುಗಳ ದೊರೆತನವನ್ನ ಕುಬೇರನಿಗೆ ನೀಡಿದ್ದನು.
ಲೋಕದಲ್ಲಿ ಮಲತಾಯಿ ಹಾಗೂ ಆಕೆಯ ಮಕ್ಕಳಿಂದ ಮೊದಲ ಮಗುವಿಗೆ ಕಷ್ಟ ನಷ್ಟ ದುಃಖ ಪೀಡನೆಗಳು ಸರ್ವೇ ಸಾಮಾನ್ಯ. ಕುಬೇರನು ಅದಕ್ಕೆ ಹೊರತಾಗಿರಲಿಲ್ಲ. ರಾವಣ ಕುಂಭಕರ್ಣಾದಿಗಳಿಂದ ಈ ಎಲ್ಲ ರೀತಿಯ ಅನ್ಯಾಯಗಳು ಅವನಿಗೆ ಬಾಧಿಸಲ್ಪಟ್ಟಿದ್ದರೂ ಅವುಗಳೆಲ್ಲದಿಂದಲೂ ಮುಕ್ತಿಯಾಗಿ ಶಿವನಿಂದ ಧನಾಧಿಪತ್ಯವೂ ವಿಷ್ಣುವಿನಿಂದ ರಾಜಾಧಿಪತ್ಯವೂ ದೊರಕಿ ಕುಬೇರನು ತ್ರೈಲೋಕ್ಯ ಪೂಜನೀಯ ಎನಿಸಿದ್ದನು. ಧನಾಧಿಪತಯೇ ನಮಃ. ಇದು ಕುಬೇರನ ಕುರಿತು ಒಂದು ಸಂಕ್ಷಿಪ್ತ ವಿವರಣೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.